ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸೆಷನ್ ಅಲ್ಲೇ ನಾವು ಸೈಕಾಲಜಿಗೆ ಸಂಬಂಧಿಸಿದ ಈ ಹಿಂದೆ ನಡೆದಿರುವ ಎಲ್ಲ ಕರ್ನಾಟಕ TET papers ಅಲ್ಲಿ ಬಂದಿರುವ ಎಲ್ಲ ಪ್ರಶ್ನೋತ್ತರಗಳನ್ನ ಚರ್ಚಿಸೋಣ. ಸೊ ಈಗ ನಮಗೆಲ್ಲ ಗೊತ್ತು, ಸೈಕಾಲಜಿಯಲ್ಲಿ ಅತಿ ಮುಖ್ಯವಾದಂತಹ ಕನ್ಸೆಪ್ಟ್ ಯಾವ್ದಪ್ಪ ಅಂತಂದ್ರೆ ಬುದ್ಧಿಶಕ್ತಿ. ಕಂಪಲ್ಸರಿಯಾಗಿ ಸ್ನೇಹಿತರೆ, ಇದ್ರ ಮೇಗಿಂದ 1 ಇಲ್ಲ 2 ಇಲ್ಲ 3 ಮಾರ್ಕಿಗೆ ಕೂಡ ಕ್ವಶನ್ ಬಂದಿದ್ದಿದೆ ಈ ಹಿಂದೆ. ಅದಕ್ಕೋಸ್ಕರ ಈ ಬುದ್ಧಿಶಕ್ತಿನ ಕರೆಕ್ಟ್ ಆಗಿ ನೀವು ಇದರಲ್ಲಿ ಬರುವ ಎಲ್ಲ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಆರಾಮಾಗಿ ಎಷ್ಟೇ ಕ್ವಶನ್ ಕೇಳಿದ್ರು, 1 2 3 ಬೇಕಾದಷ್ಟೇ ಕ್ವಶನ್ ಕೇಳಿದ್ರು ನೀವು ಆರಾಮಾಗಿ ಆನ್ಸರ್ ಅನ್ನ ಮಾಡಬಹುದು. ಸೊ ಅದರಲ್ಲಿ ಮೊದಲನೇದ್ದು ಸ್ವಲ್ಪ ಇದರ ಬೇಸನ್ನ ನೋಡ್ಕೊಳ್ಳೋಣ. ಬುದ್ಧಿಶಕ್ತಿ. ಬುದ್ಧಿಶಕ್ತಿ ಅಂದ್ರೆ ಏನು? ಇಂಟೆಲಿಜೆನ್ಸ್. ಓಕೆ, ಈ ಬುದ್ಧಿಶಕ್ತಿಯಲ್ಲಿ ಎಲ್ಲ ಮನೋವಿಜ್ಞಾನಿಗಳು ಏನೇನು ಹೇಳಿದ್ರು, ನಾನು ಎಲ್ಲರೂ ತಗೊಳಕ್ ಹೋಗಂಗಿಲ್ಲ, ಕೆಲವೊಂದನ್ನ ತೆಗೆದುಕೊಳ್ತಾ ಇದ್ದೀನಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದ್ದದ್ದು. ಈಗ ಅಲ್ಫ್ರೆಡ್ ಮಾರ್ಷಲ್ ಅನ್ನೋರು ಏನ್ ಹೇಳ್ತಾರೆ ನೋಡ್ರಿ, ಯೋಚಿಸುವ ಸಾಮರ್ಥ್ಯ, ತೀರ್ಮಾನ ತೆಗೆದುಕೊಳ್ಳುವ ಹಾಗೂ ಸ್ವವಿಮರ್ಶಾ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಬುದ್ಧಿಶಕ್ತಿ ಅಂದ್ರೆ ಏನು? ಇದು ನಮ್ಮ ಯೋಚನೆ ಮೇಲೆ ಅಥವಾ ನಮ್ಮ ನಾವೇನ್ ಯೋಚಿಸ್ತೀವೋ ಆ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿದೆ. ಹಾಗೆ ನಾವ್ ಏನ್ ಡಿಸಿಷನ್ ತೆಗೆದುಕೊಳ್ತೀವಲ್ಲ, ಯಾವ್ಯಾವ ಸಿಚುವೇಶನ್ಗೆ ಏನೇನ್ ತೀರ್ಮಾನ ತಗೋತೀವಲ್ಲ, ಹಾಗೆ ನಮ್ಮ ಸ್ವವಿಮರ್ಶಾ ಸಾಮರ್ಥ್ಯ ಕೂಡ ನಮ್ಮಲ್ಲಿ ಏನಿರುತ್ತೋ ಅದಕ್ಕೆ ಏನಂತಾರ ಅವರು? ಬುದ್ಧಿಶಕ್ತಿ ಅಂತಂತಾರೆ. ಯಾರು ಇವರು ಹೇಳಿದವರು? ಅಲ್ಫ್ರೆಡ್ ಮಾರ್ಷಲ್ ಅವರು. ಸೊ ನೆಕ್ಸ್ಟ್ ಆಗಿ ನೋಡ್ತಾ ಸಾಗಿದ್ರೆ ನೋಡಿ, ಈ ಬುದ್ಧಿಶಕ್ತಿ ಅನ್ನೋ ಪದ ಹೆಂಗ್ ಬಂತು? ಈ ಬುದ್ಧಿಶಕ್ತಿ ಎಂಬ ಪದ ಮೂಲತಃ ಲ್ಯಾಟಿನ್ ಭಾಷೆಯಿಂದ ಬಂದಿತ್ತು. ಮೂಲತಃ ಎಲ್ಲಿಂದ ಬಂದಿದ್ದು? ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು. ಈ ಲ್ಯಾಟಿನ್ ಭಾಷೆಯ ಇಂಟೆಲಿಜೆನ್ಸ್ ಎಂಬ ಪದದಿಂದ ಈ ಪದ ಹುಟ್ಕೊಳ್ತು. ಹಾಗಾದ್ರೆ ಈ ಇಂಟೆಲಿಜೆನ್ಸ್ ಅಂದ್ರೆ ಏನು? ಟು ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳೋದು, ಟು ಅಂಡರ್ಸ್ಟ್ಯಾಂಡ್ ತಿಳ್ಕೊಳ್ಳೋದು. ಓಕೆ, ಸೊ ಅರ್ಥ ಆಯ್ತಲ್ವಾ? ಬುದ್ಧಿಶಕ್ತಿ ಪದ ಯಾವ ಭಾಷೆಯಿಂದ ಬಂತು ಅಂತ ಕೇಳ್ಬೋದು. ಲ್ಯಾಟಿನ್ ಭಾಷೆ. ಆ ಲ್ಯಾಟಿನ್ ಭಾಷೆಯಲ್ಲಿ ಯಾವ ಪದದಿಂದ ಬುದ್ಧಿಶಕ್ತಿ ಬಂತು? ಇಂಟೆಲಿಜೆನ್ಸ್ ಎಂಬ ಪದದಿಂದ ಬಂತು. ಈ ಇಂಟೆಲಿಜೆನ್ಸ್ ಅಂದ್ರೆ ಏನು? To understand. ಇದ್ರ ಮೇಗೇನು ಕೂಡ ಕ್ವಶನ್ ಅನ್ನ ಕೇಳಬಹುದು. ಸೊ ಅತಿ ಮುಖ್ಯವಾಗಿ ಏನ್ ನೋಡೋದಾದ್ರೆ ಇಲ್ಲಿಂದ ಮೇನ್ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ ನಿಮ್ದು. ಈ ಬುದ್ಧಿಶಕ್ತಿಯನ್ನ, ಓಕೆ, ಈ ಬುದ್ಧಿಶಕ್ತಿಯನ್ನ ನಿರ್ಧರಿಸುವ ಎರಡು ಅಂಶಗಳು ಯಾವ್ದಪ್ಪ ಅಂತಂದ್ರೆ, ಒಂದು ಅನುವಂಶಿಕತೆ, ಇನ್ನೊಂದು ಪರಿಸರ. ಅನುವಂಶಿಕತೆ ಅಂದ್ರೆ ಏನು? ನಮ್ಮ ತಾಯಿ ತಂದೆಯಿಂದ ಬಳುವಳಿಗೆ ಬಂದಿದ್ದು. ಈಗ ಅಪ್ಪ ಅಮ್ಮ ಅತಿ ಬುದ್ಧಿವಂತರಾಗಿದ್ರೆ ಮಕ್ಕಳು ಕೂಡ ಬುದ್ಧಿವಂತರಾಗಿರ್ತಾರೆ. ಇದು ಎಲ್ಲಿಂದ ಬಂದಿತ್ತು? ಅನುವಂಶತೆಯಿಂದ ಬಂದಿರುವ ಒಂದು ವರ ಅದು ಬುದ್ಧಿಶಕ್ತಿ ಅನ್ನೋದು. ಓಕೆ, ಎದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ? ಈ ಅನುವಂಶತೆಯಿಂದನೂ ಕೂಡ ಈ ಬುದ್ಧಿಶಕ್ತಿ ಡಿಪೆಂಡ್ ಆಗಿರುತ್ತೆ. ಇನ್ನೊಂದು, ನಾವು ಬೆಳೆದು ಬಂದ ಪರಿಸರ. ಈಗ ನಮ್ಮ ತಂದೆ ಯಾವುದೇ ಒಂದು ಸಿಚುವೇಶನ್ ಅಲ್ಲಿ ಯಾವ ರೀತಿ ನಡ್ಕೊಳ್ತಾನೆ, ಯಾವ ರೀತಿ ಇರ್ತಾನೋ ಅದೇ ರೀತಿನೇ ನಾವು ಕೂಡ ಸ್ವಲ್ಪ ಸ್ವಲ್ಪ ಹತ್ತತ್ರ ಇರ್ತೀವಿ. ಅವರು ಡೇರಿಂಗ್ ಇದ್ರೆ ನಾವು ಡೇರಿಂಗ್, ಅವರು ಸ್ವಲ್ಪ ಎಲ್ಲೋ ಒಂದು ಅಳುಕಿದ್ರೆ ನಾವು ಕೂಡ ಎಲ್ಲೋ ಒಂದು ಅಳುಕ್ತಾ ಇರ್ತೀವಿ. ಅದು ಯಾವ್ದ್ರ ಮೇಲೆ ಹೋಗುತ್ತೆ? ನಮ್ಮ ಅನುವಂಶತೆ ಮತ್ತು ಪರಿಸರದ ಮೇಲೆ ಈ ಬುದ್ಧಿಶಕ್ತಿ ನಿರ್ಧಾರ ಆಗುತ್ತೆ. ಸೊ ನೆಕ್ಸ್ಟ್ ಬರೋದಾದ್ರೆ ಇದು ಇಂಪಾರ್ಟೆಂಟ್ ನೋಡಿ, ಏನು ಈ ಬುದ್ಧಿಶಕ್ತಿ ಪರೀಕ್ಷೆಯ ಜನಕ ಯಾರು ಅಂತ ಕೇಳಿದ್ರೆ ಆಲ್ಫ್ರೆಡ್ ಬಿನೆ. Important question. ಬುದ್ಧಿಶಕ್ತಿ ಪರೀಕ್ಷೆಯ ಜನಕ ಯಾರು? ಆಲ್ಫ್ರೆಡ್ ಬಿನೆ. ಹಾಗೆ ಈ ಬುದ್ಧಿಶಕ್ತಿಯ ಸೂಚ್ಯಾಂಕ, ಅದೇ Intelligence Quotient, ಈ ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆ ನೀಡಿದವರು ಯಾರು ಅಂತ ಕೇಳಿದ್ರೆ ಅವ್ರ ಹೆಸರು ವಿಲಿಯಂ ಸ್ಟರ್ನ್. ಅರ್ಥ ಆಗುತ್ತಾ? ಇನ್ನ ನೆಕ್ಸ್ಟ್ ಕ್ವಶನ್ ನೋಡಿ, ಬುದ್ಧಿಶಕ್ತಿ ಸೂಚ್ಯಾಂಕದ ವರ್ಗೀಕರಣ ತಿಳಿಸಿದವರು ಯಾರಪ್ಪ ಅಂತಂದ್ರೆ ಟರ್ಮನ್. ಓಕೆ, ಇವು ಮೂರು ಕೂಡ ಇಂಪಾರ್ಟೆಂಟ್ ಕ್ವಶನ್. ಬುದ್ಧಿಶಕ್ತಿ ಪರೀಕ್ಷೆಯ ಜನಕ ಅಂತಂದ್ರೆ ಅಲ್ಫ್ರೆಡ್ ಬಿನೆ ಬರ್ತಾರೆ, ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆ ಅಂತ ಹೇಳಿದ್ರೆ ವಿಲಿಯಂ ಸ್ಟರ್ನ್ ಬರ್ತಾರೆ. ಅದೇ ಬುದ್ಧಿಶಕ್ತಿಯ ಸೂಚ್ಯಾಂಕದ ವರ್ಗೀಕರಣ ಯಾರಪ್ಪ ಮಾಡಿದ್ರು ಅಂದ್ರೆ ಟರ್ಮನ್ ಸಾಹೇಬ್ರು ಬರ್ತಾರೆ. ಓಕೆ, ಈ ಮೂರು ಹೆಸರುಗಳು ಅತ್ಯಂತ ಮುಖ್ಯವಾದದ್ದು ಇದರಲ್ಲಿ, ಯಾವ್ದ್ರಲ್ಲಿ? ಬುದ್ಧಿಶಕ್ತಿ ಕಾನ್ಸೆಪ್ಟ್ ಅಲ್ಲಿ. ನೆಕ್ಸ್ಟ್ ಬರೋದೇನು, ಟರ್ಮನ್ ಏನ್ ಹೇಳ್ತಾರೆ ನೋಡಿ, ವ್ಯಕ್ತಿಯ ಅಮೂರ್ತ ಆಲೋಚನಾ ಶಕ್ತಿಯ ಬುದ್ಧಿಶಕ್ತಿ ಅಂತ ಹೇಳಿದ ಮನೋವಿಜ್ಞಾನಿ ಯಾರು ಅಂದ್ರೆ ಟರ್ಮನ್. ಓಕೆ, ಸೊ ನೆಕ್ಸ್ಟ್ ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನ ನೀಡಿದವರು ಯಾರು ಅಂತಂದ್ರೆ ಆಲ್ಫ್ರೆಡ್ ಬೆನೆ. ಇಂಪಾರ್ಟೆಂಟ್ ಕ್ವಶನ್ ಕೇಳಬಹುದು. ಮಾನಸಿಕ ವಯಸ್ಸು ಅಂದ್ರೆ ಮೆಂಟಲ್ ಏಜ್ ಎಂಬ ಪರಿಕಲ್ಪನೆಯನ್ನ, ನಮ್ದು ದೈಹಿಕ ವಯಸ್ಸಿರುತ್ತೆ ಅಂತ ಗೊತ್ತಾಗುತ್ತೆ. ಓಕೆ, ಮನಸ್ಸಿಗೂ ಒಂದು ವಯಸ್ಸು ಇದೆ ಅಂತ ಈ ಪರಿಕಲ್ಪನೆಯನ್ನ ಕೊಟ್ಟಿದ್ಯಾರು ಅಂದ್ರೆ Alfred Binet. Okay, so next ಆಗಿ ನೋಡ್ತಾ ಹೋಗಿದ್ರೆ ಇಂಪಾರ್ಟೆಂಟ್ ಘಟ್ಟಕ್ಕೆ ಬರ್ತೀವಿ. ನಿಮ್ಗೆ ಇವಾಗ್ಲೇ ಹೇಳಿದೆ ನೋಡಿ, ಆಗ್ಲೇ ಏನ್ ಹೇಳಿದೆ ನಾನು, ಬುದ್ಧಿಶಕ್ತಿ ವರ್ಗೀಕರಣದ ಯಾರು ಅಂದ್ರೆ ಏನ್ ಹೇಳಿದ್ರಿ ನೀವು? ಟರ್ಮನ್ ಅಂತ ಹೇಳಿದ್ರಿ. ಯಾರು? ಟರ್ಮನ್. ನೋಡ್ರಿ, ಅವ್ರ ಏನ್ ಮಾಡಿದ್ರು ಟರ್ಮನ್ ಸಾಹೇಬ್ರು ಬುದ್ಧಿಶಕ್ತಿಯ ವರ್ಗೀಕರಣವನ್ನ ಮಾಡಿದ್ರು. ಈ ಬುದ್ಧಿಶಕ್ತಿ ವರ್ಗೀಕರಣ ಅಂತಾರೆ, ಬುದ್ಧಿಶಕ್ತಿಯ ಹಂಚಿಕೆ ಕೂಡ ಅಂತಾರೆ, ಎರಡು ಒಂದೇ. ಇಲ್ಲಿ ಏನು 29ಕ್ಕಿಂತ ಬುದ್ಧಿ ಸೂಚ್ಯಾಂಕ ಕಡಿಮೆ ಇತ್ತು ಅಂದ್ರೆ ಆ ಮಕ್ಕಳು, ಆ ವ್ಯಕ್ತಿಗಳು ಹೆಂಗಿರ್ತಾರೆ ಅಂದ್ರೆ ಮದ್ದುಗಳು. ಮದ್ದುಗಳಂದ್ರೆ ಮತ್ತೊಬ್ಬರ ಆಶ್ರಿತವಾಗಿ ಬೆಳಿತಿರ್ತಾರೆ. ತಂದೆ ತಾಯಿ ಆಶ್ರಯದಲ್ಲೇ ಬೆಳಿತಾ ಇರ್ತಾರೆ, ಅವ್ರಿಗೇನೋ ಜಗದ ಜ್ಞಾನ ಗೊತ್ತಿರೋದಿಲ್ಲ. ಇನ್ನ ಮೂಢರು ಅದಕ್ಕಿಂತ ಸ್ವಲ್ಪ ಏನೋ ಅವರ I.Q test ಎಷ್ಟಿರುತ್ತೆ ಅಂದ್ರೆ 30ರಿಂದ 59, ಅಂತವ್ರು ಎಷ್ಟಿದ್ದಾರೆ? 1% ಇರಬಹುದು. ಇನ್ನ ಮಂಕರ IQ quotient ಎಷ್ಟಿರುತ್ತೆ ಅಂದ್ರೆ 60ರಿಂದ 69 ಇರುತ್ತೆ. ಅಂತವ್ರು ಎಷ್ಟು ಇರ್ತಾರಪ್ಪ ಅಂದ್ರೆ ಈ ಜಗದಲ್ಲಿ 2% ಇರಬಹುದು. ಸೊ ಇನ್ನು ದಡ್ಡರ ಒಂದು Intelligence Quotient ಅಂದ್ರೆ ಬುದ್ಧಿಶಕ್ತಿಯ ಸೂಚ್ಯಂಕ ಎಷ್ಟಿರುತ್ತೆ? 70ರಿಂದ 79 ಇರ್ತಾರೆ. ಅವ್ರು ಎಷ್ಟಿರಬಹುದು ಅಂದ್ರೆ ಈ ಜಗತ್ತಲ್ಲೇ 8% ಇರಬಹುದು. ಇನ್ನ ಸ್ಲೋ ಲರ್ನರ್ಸ್, ಅದೇ ನಿಧಾನವಾಗಿ ಕಲಿಯುವರು, ಎಷ್ಟೇ ನಾವು ಹೇಳಿದ್ರು ಅವ್ರು ನಿಧಾನವಾಗಿ ಕಲಿತಾ ಇರ್ತಾರೆ. ಅಂತವರ IQ test ಎಷ್ಟಿರುತ್ತೆ? 80ರಿಂದ 89 ಇರುತ್ತೆ. ಅಂತವ್ರು ಎಷ್ಟಿದ್ದಾರೆ ಇಲ್ಲಿ? 16% ಇದ್ದಾರೆ. ಇನ್ನ ಸರಾಸರಿ ಲರ್ನರ್ಸ್, ಸರಾಸರಿ ಈ ಬುದ್ಧಿಶಕ್ತಿ ಇರುವ ಜನರ IQ ಎಷ್ಟಿರುತ್ತೆ ಅಂದ್ರೆ 90ರಿಂದ 109. ಇದರಲ್ಲಿನೇ ಜಾಸ್ತಿ ಜನ ಬರೋದು. ಅವ್ರು ಎಷ್ಟಿರ್ತಾರೆ? 90ರಿಂದ 100ರಲ್ಲಿ 23% ಬಂದ್ರೆ 100ರಿಂದ 109ರಲ್ಲಿ 23% ಬರ್ತಾರೆ ಜನ. ಹಾಗಾದ್ರೆ ಮುಖ್ಯವಾಗಿ ಸರಾಸರಿ ಜನರೇ ಈ ಜಗದಲ್ಲಿ ಹೆಚ್ಚು ತುಂಬಿಕೊಂಡಿರುವುದು. ಅವರದ್ದು ಎಷ್ಟಿದ್ದಾರೆ ಅವರು? 23 + 23 46% ಆಯ್ತು. ಇನ್ನು ಸರಾಸರಿಗಿಂತ ಹೆಚ್ಚು ಇದ್ದವರ ಒಂದು IQ level ಎಷ್ಟಿರುತ್ತೆ? 110ರಿಂದ 119. ಅತಿ ಬುದ್ಧಿವಂತರ IQ ಎಷ್ಟಿರುತ್ತೆ? 120ರಿಂದ 140. ಹಾಗೆ ಮೇಧಾವಿಗಳು ಅಥವಾ ಪ್ರತಿಭಾವಂತರ IQ ಎಷ್ಟಿರುತ್ತಪ್ಪ ಅಂತಂದ್ರೆ 140ಕ್ಕೂ ಹೆಚ್ಚು IQ ಇರುತ್ತೆ. ಇದೇನು IQ ಅಂತಿದ್ರ ಸರ್ ಅಂತಂದ್ರೆ ಅಗದಿ ಚೆನ್ನಾಗಿ ನಾನು ಹೇಳ್ತೀನಿ, ಲಕ್ಷ್ಯ ಇರ್ಲಿ. ಇದಕ್ಕೆ ಏನಂತೀವಿ ನಾವು? ಸಾಮಾನ್ಯ ಸಂಭವನೀಯತೆ. ಓಕೆ, ಸಾಮಾನ್ಯ ಸಂಭವನೀಯ ವಕ್ರ ಅಂತೀವಿ. ಸಾಮಾನ್ಯ ಸಂಭವನೀಯ ವಕ್ರ ಅಂತೀವಿ ಇದಕ್ಕೆ. ಅಂದ್ರೆ ನಾನು ಇಲ್ಲಿ ಮಟ್ಟ ಹೇಳ್ದಲ್ಲ, 60ರಿಂದ 70% IQ ಎಷ್ಟು ಜನ ಇರೋದು? 2%. ಹಾಗೆ 70ರಿಂದ 80 IQ quotient ಇರೋ ಮಕ್ಕಳು 8%, 80-90 IQ level ಇರೋರು 16%. ಹಾಗೆ ಮುಖ್ಯವಾಗಿ ಇರೋದು ಏನಿಲ್ಲಿ 100 ಈ ರೀತಿ ಬರುತ್ತೆ. ಓಕೆ, ಈ ಕಡೆ 90ರಿಂದ 100 ಕಡೆ 23, 100ರಿಂದ 109 ಇದು 23% ಇರ್ತಾರೆ. ಹಾಗೆ 100ರಿಂದ 120 16, 120ರಿಂದ 130 8, 130ರಿಂದ 140 2. ಇನ್ನೊಮ್ಮೆ ಇದನ್ನ ನೀವು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದರ ಆಕಾರ ನೋಡಿ, ಇದರ ಆಕಾರ ಹೆಂಗಿದೆ? ಒಂದು ಗಂಟೆಯ ಆಕಾರ ಟೈಪ್ ಇರುತ್ತೆ. ಇದ್ರ ಮೇಲಿಂದ ಕ್ವಶನ್ ಇದೆ ಸ್ನೇಹಿತರೆ. ಈ ವಕ್ರದ ಹೆಸರೇನು? ಸಾಮಾನ್ಯ ಸಂಭವನೀಯ ವಕ್ರ ಅಂತೀವಿ. ಓಕೆ, ಇದ್ರ ಮೇಲೆ ಕೂಡ ಕ್ವಶನ್ ಇದೆ 2014ರಲ್ಲಿ ಹೇಳ್ತೀನಿ.
ನೋಡಿ, ಇದು ಕೂಡ ಕೇಳ್ಬೋದು, ಸಾಮಾನ್ಯ ಸಂಭವನೀಯ ರೇಖೆ ಯಾವ ಆಕಾರದಲ್ಲಿದೆ? ಯಾವ ಆಕಾರ? ಗಂಟೆಯ ಆಕಾರದಲ್ಲಿದೆ. ಓಕೆ, ಸಾಮಾನ್ಯ ಸಂಭವನೀಯ ರೇಖೆ ಯಾವ್ದು ಅಂತ ಗೊತ್ತಾಯ್ತಲ್ಲ, ಅದು ಯಾವ ಆಕಾರದಲ್ಲಿರುತ್ತೆ? ಗಂಟೆಯ ಆಕಾರದಲ್ಲಿ. ಇನ್ನ ಕ್ವಶನ್ಸ್ ಬರೋಣ. 2014 ಕರ್ನಾಟಕ TET 2014ರಲ್ಲಿ ಕೇಳಿರೋ ಕ್ವಶನ್ ನೋಡಿ, ಏನು? ಬುದ್ಧಿಶಕ್ತಿ ಸೂಚ್ಯಂಕದ ಹಂಚಿಕೆಯನ್ನು ಪ್ರತಿನಿಧಿಸುವ ರೇಖೆ ಯಾವುದು? ಯಾವುದು ಅಂತ ಹೇಳಿದ್ರಿ? ಸಾಮಾನ್ಯ ಸಂಭವನೀಯ ರೇಖೆ. ಕಣ್ಮುಚ್ಚಿ ಆನ್ಸರ್ ಅನ್ನ ಲಾಕ್ ಮಾಡ್ಬೇಕು. ಹೌದಲ್ವಾ? ಬುದ್ಧಿ ಶಕ್ತಿ ಸೂಚ್ಯಂಕದ ಹಂಚಿಕೆ ಅಥವಾ ವರ್ಗೀಕರಣ ಪ್ರತಿನಿಧಿಸುವ ರೇಖೆ ಯಾವುದು? ಸಾಮಾನ್ಯ ಸಂಭವನೀಯ ರೇಖೆ. ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನ ಎರಡನೇದು ಧನಾತ್ಮಕ ವಿಷಯ ರೇಖೆ ಬರೋದಿಲ್ಲ, ಮೂರನೇದು ಋಣಾತ್ಮಕ ವಿಷಯ ರೇಖೆ ಬರೋದಿಲ್ಲ, ದ್ವಿಬಹುಲುಕ ವಕ್ರ ರೇಖೆ ನಾಲ್ಕನೇ ಆಪ್ಷನ್ ಇದು ಕೂಡ ಬರೋದಿಲ್ಲ. ನಿಮ್ಗೆಲ್ಲ ಗೊತ್ತೇ ಇದೆ. ಸೊ ಅದಕ್ಕೆ ನಿಮ್ಗೆ ಮೊದಲು ಕಾನ್ಸೆಪ್ಟ್ ಹೇಳಿದ್ದು. ಸೊ ಎರಡನೇದು ನೋಡಿ, ಬುದ್ಧಿಶಕ್ತಿ ಸೂಚ್ಯಂಕ ಅಂದ್ರೆ Intelligence Quotient ಸೂತ್ರ ಏನ್ ಬರುತ್ತೆ ನೋಡಿ. ಮಾನಸಿಕ ವಯಸ್ಸು, ಮಾನಸಿಕ ವಯಸ್ಸು ಅಂದ್ರೆ ಮೆಂಟಲ್ ಏಜ್ ಡಿವೈಡೆಡ್ ಬೈ ದೈಹಿಕ ವಯಸ್ಸು ಅಂದ್ರೆ ಕ್ರಾನಿಕಲ್ ಏಜ್ ಅಂತ ಅಂತೀವಿ ನಾವು. ಕ್ರಾನಿಕಲ್ ಏಜ್ CA ಅಂತ ಬರಿತೀವಿ. ಏನ್ ಬರಿತೀವಿ? CA, chronicle age. Chronicle age ಅಂದ್ರೆ ನಮ್ಮ ದೇಹಕ್ಕೆ ಎಷ್ಟು ವಯಸ್ಸಾಗಿರುತ್ತಲ್ಲ ಅದು ಇಂಟು 100 ಮಾಡಿದ್ರೆ ನನಗೇನ್ ಸಿಗುತ್ತೆ? ನನ್ನ IQ ಅಂದ್ರೆ ಬುದ್ಧಿಶಕ್ತಿ ಸೂಚ್ಯಂಕ. ಆ ವ್ಯಕ್ತಿಯ ಬುದ್ಧಿ ಶಕ್ತಿಯ ಸೂಚ್ಯಂಕ ನಾವು ಕಂಡು ಹಿಡಿಬೇಕಾಗಿತ್ತು ಅಂದ್ರೆ ಅವನ ಮಾನಸಿಕ ವಯಸ್ಸು ಗೊತ್ತಿರಬೇಕು, ಹಾಗೆ ಅವನ ದೈಹಿಕ ವಯಸ್ಸು ಗೊತ್ತಿರಬೇಕು. ಅದಕ್ಕೆ 100ರಿಂದ ಗುಣಾಕಾರ ಮಾಡಿದಾಗ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಅಂದ್ರೆ ಅವನ IQ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸೊ ನೋಡೋಣ, ಒಂದನೇ ಕ್ವಶನ್ ಇದೆ ನೋಡಿ. ಇದು ಕೂಡ ಕರ್ನಾಟಕ TET 2014ರಲ್ಲಿ ಕೇಳಿದ್ದು. ಏನಿದೆ ಕ್ವಶನ್? ವಿದ್ಯಾರ್ಥಿ ಮೋಹನನ ದೈಹಿಕ ವಯಸ್ಸು. ಸೊ ದೈಹಿಕ ವಯಸ್ಸು ಅಂದ್ರೆ ಕ್ರಾನಿಕಲ್ ಏಜ್ ಕೊಟ್ಟಿದ್ದಾನೆ. ದೈಹಿಕ ವಯಸ್ಸು ಎಷ್ಟು ಕೊಟ್ಟಿದ್ದಾನೆ? ಸಾರಿ, ದೈಹಿಕ ವಯಸ್ಸು ಎಷ್ಟು ಕೊಟ್ಟಿದ್ದಾನೆ? 10 ಹಾಗೆ ವರ್ಷಗಳಾಗಿದ್ದು, ಅವನ ಮಾನಸಿಕ ವಯಸ್ಸು ಎಷ್ಟು ಕೊಟ್ಟಿದ್ದಾನೆ ನೋಡಿ, 8. ಮಾನಸಿಕ ವಯಸ್ಸು ಅಂದ್ರೆ ಮೆಂಟಲ್ ಏಜ್ ಎಷ್ಟು ಕೊಟ್ಟಿದ್ದಾನೆ? 8 ವರ್ಷ ಕೊಟ್ಟಿದ್ದಾನೆ. ಹಾಗಾದ್ರೆ ಅವನ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟು ಅಂತ ಕೇಳಿದ್ದಾನೆ. ನಿಮಗೆ ಫಾರ್ಮುಲಾ ಗೊತ್ತಿದೆ ಅಲ್ಲ, ಏನು IQ ಅಂದ್ರೆ ಏನು? ಬುದ್ಧಿಶಕ್ತಿ ಸೂಚ್ಯಾಂಕ is equal to mental age divided by chronicle age into 100. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಬುದ್ಧಿಶಕ್ತಿ ಸೂಚ್ಯಾಂಕ ಅಂದ್ರೆ IQ is equal to mental age ಅಂದ್ರೆ ಮಾನಸಿಕ ವಯಸ್ಸು ಡಿವೈಡ್ ಬೈ ಕ್ರಾನಿಕಲ್ ಏಜ್ ಅಂದ್ರೆ ದೈಹಿಕ ವಯಸ್ಸು ಇಂಟು 100 ಮಾಡಿದ್ರೆ ನನಗೆ ಆನ್ಸರ್ ಸಿಗುತ್ತೆ. ಮಾನಸಿಕ ವಯಸ್ಸು ಎಷ್ಟಿದೆ ಇಲ್ಲಿ? ಮೆಂಟಲ್ ಏಜ್ 8 ಇದೆ, ಹೌದಾ? ಕ್ರಾನಿಕಲ್ ಏಜ್ ಎಷ್ಟಿದೆ ಅಂದ್ರೆ ದೈಹಿಕ ವಯಸ್ಸು ಎಷ್ಟಿದೆ? 10 ಇದೆ, ಇಂಟು 100. ಸೊ 10 10s 100, ಹೌದಾ?
8 ಹತ್ತಲೇ 80. ಹಾಗಾದರೆ ಆ ಮೋಹನನ IQ ಎಷ್ಟಿದೆ ಈಗ? 80 ಇದೆ. ಹಾಗಾದ್ರೆ ಇವನು ಏನಾದ ನೋಡಿ, ಇವನೇನಾದ 80 ಅಂದ್ರೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, 80ರಿಂದ 89 ಇವ ಯಾವ ರೀತಿಯ ವ್ಯಕ್ತಿಯಾದ? ನಿಧಾನವಾಗಿ ಕಲಿಯುವ ವ್ಯಕ್ತಿಯಾದ, ಸ್ಲೋ ಲರ್ನರ್ ಇವ. ನೋಡಿ, ಈ ಟೈಪ್ ಕೂಡ ಕ್ವಶನ್ ಕೇಳಿದಾನೆ, ನೋಡೋಣ, ಎಲ್ಲ ಇರುತ್ತೆ, ಅದಕ್ಕೆ ಇದನ್ನಷ್ಟು ಬ್ರೀಫ್ ಆಗಿ ಹೇಳ್ತಾ ಇರೋದು. ಸೊ ನೆಕ್ಸ್ಟ್ ನೋಡಿ, ಗೊತ್ತಾಯ್ತಲ್ವಾ? ಸೊ ಹಾಗಾದ್ರೆ ಆನ್ಸರ್ ಎಷ್ಟು ಬಂತಿಲ್ಲಿ? 80. Option 1 is right. So ಹಾಗೆ ಸೆಕೆಂಡ್ ಕ್ವಶನ್ ನೋಡಿ, ಮಾನಸಿಕ ವಯಸ್ಸು, ಮಾನಸಿಕ ವಯಸ್ಸು ಮೆಂಟಲ್ ಏಜ್ ಕೊಟ್ಟಿದ್ದಾನೆ, ಎಷ್ಟು ಕೊಟ್ಟಿದ್ದಾನೆ? 15 ಕೊಟ್ಟಿದ್ದಾನೆ, ಹೌದಾ? ಇರುವ ಓರ್ವ ಹುಡುಗಿಯದಲ್ಲಿ IQ ಎಷ್ಟಿದೆ ಇಲ್ಲಿ? IQ ಎಷ್ಟಿದೆಯಪ್ಪ ಅಂತಂದ್ರೆ 125, 125 ಇದೆ. ಓಕೆ, ಇದ್ದರೆ ಅವಳ ದೈಹಿಕ ವಯಸ್ಸು, ದೈಹಿಕ ವಯಸ್ಸು ಅಂದ್ರೆ ಕ್ರಾನಿಕಲ್ ಏಜ್ ಎಷ್ಟು ಅಂತ ಕೇಳಿದ್ದಾನೆ, ದೈಹಿಕ ವಯಸ್ಸು ಎಷ್ಟು ಅಂತ ಕೇಳಿದ್ದಾನೆ. ಸೊ ಫಾರ್ಮುಲಾ ಏನೋ ಬರ್ಕೊಳ್ಳೋಣ. IQ is equal to mental age divided by chronicle age into 100 is equal to IQ ಕೊಟ್ಟಿದ್ದಾನೆ, IQ ಎಷ್ಟು ಕೊಟ್ಟಿದ್ದಾನೆ? 125 ಕೊಟ್ಟಿದ್ದಾನೆ. ಮೆಂಟಲ್ ಏಜ್ ಎಷ್ಟು ಕೊಟ್ಟಿದ್ದಾನೆ? 15 ಕೊಟ್ಟಿದ್ದಾನೆ, into 100 divided by chronicle age ಅಂದ್ರೆ ದೈಹಿಕ ವಯಸ್ಸು. ನಾನೇನ್ ಮಾಡ್ತೀನಿ, ಕ್ರಾನಿಕಲ್ ಏಜ್ ಅನ್ನ ಈ ಕಡೆ ತಗೋತೀನಿ. ಕ್ರಾನಿಕಲ್ ಏಜ್ ಇಲ್ಲಿ ಈ ಛೇದದಲ್ಲಿ ಈ ಕಡೆ ಬಂದು ಅಂಶದಲ್ಲಿ ಬರುತ್ತೆ. ಇನ್ನ 15 ಡಿವೈಡ್ ಬೈ ಈ 125 ಈ ಕಡೆ ಬರುತ್ತೆ, 125 ಇಂಟು 100. ಇಲ್ಲೇನ್ ಮಾಡ್ತೀನಿ, 25 ನಾಲ್ಕನೇ 100, 25 ಐದಲೇ 125, ಹೌದಾ? 5 ಮೂರ್ಲೆ 15, ಕರೆಕ್ಟಾ? ಸೊ ಮೂರ್ ನಾಲ್ಕಲೆ ಎಷ್ಟಾಯ್ತು? 12 ಆಯ್ತು. ಹಾಗಾದರೆ ಆ ಹುಡುಗಿಯ ದೈಹಿಕ ವಯಸ್ಸು ಎಷ್ಟಾಯ್ತು? ದೈಹಿಕ ವಯಸ್ಸು 12 ಆಯ್ತು. ಆಪ್ಷನ್ ಯಾವುದು? ಆಪ್ಷನ್ 4. ಲಾಕ್ ಮಾಡಬೇಡಿ. ನೋಡಿ ಎಷ್ಟು ಸಿಂಪಲ್ ಕ್ವಶನ್ ಇರುತ್ತೆ. 2015ರಲ್ಲಿ ಕೇಳಿರೋ ಕ್ವಶನ್ ನೋಡಿ, 14ರಲ್ಲಿ ಈ ಟೈಪ್ ಕೇಳಿದಾನೆ, 15ರಲ್ಲಿ ಕೇಳಿದಾನೆ. ಈ ಟೈಪ್ ಒಂದು ಕ್ವಶನ್ ಮತ್ತೆ ಫಿಕ್ಸ್ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಬರೋದಾದ್ರೆ ಮೂರನೇ ಕ್ವಶನ್, ಒಂದು 6 ವರ್ಷ ಮಾನಸಿಕ ವಯಸ್ಸುಳ್ಳ ಮಗುವು, ಮಾನಸಿಕ ವಯಸ್ಸು ಅಂದ್ರೆ ಮೆಂಟಲ್ ಏಜ್, ಮೆಂಟಲ್ ಏಜ್ ಎಷ್ಟಿದೆ ಇಲ್ಲಿ? 6 ಇದೆ. ಓಕೆ, 4 ವರ್ಷ ವಯಸ್ಸಿನ ಮಗುವಾಗಿದ್ದರೆ, ಹಂಗಾದ್ರೆ 4 ವರ್ಷ ಮಗುವಿನ ವಯಸ್ಸು ಅಂದ್ರೆ ಕ್ರಾನಿಕಲ್ ಏಜ್ ಕೊಟ್ಟಿದ್ದಾನೆ ಎಷ್ಟು? 4 ವರ್ಷ ಅಂತ. ಓಕೆ, ಅವನನ್ನು ನಾವು ಹೀಗೆಂದು ಕರೆಯಬಹುದು. ನಾನು ಇನ್ ಕೆಳಗೆ ಹೇಳಿದ್ ನೋಡಿ, ಮೋಹನ ಸ್ಲೋ ಲರ್ನರ್ ಅಂತ ಆ ಟೈಪ್ ಕ್ವಶನ್ ಕೇಳಿದಾನೆ ಇಲ್ಲಿ. ಹಾಗಾದ್ರೆ ಮೊದಲಿಗೆ ಒಂದು ಬುದ್ಧಿಶಕ್ತಿ ಸೂಚ್ಯಂಕ ತೆಗೆಯೋಣ. ಏನು ಫಾರ್ಮುಲಾ ಏನಿದೆ? IQ is equal to mental age divide by chronicle age into 100 ಅಂತ ಮಾಡ್ಕೋತೀವಿ. ಮೆಂಟಲ್ ಏಜ್ ಬರ್ಕೋತೀವಿ. ಮೆಂಟಲ್ ಏಜ್ ಎಷ್ಟಿದೆ? 6 ಇದೆ. ಕ್ರಾನಿಕಲ್ ಏಜ್ ಎಷ್ಟಿದೆ? 4 ಇದೆ, ಇಂಟು 100 ಆಯ್ತು. ಸೊ 4 25 ಅಥವಾ 25 4 ಎಷ್ಟಾಯ್ತ್ರಿ?
25. ಓಕೆ, 25 ಇಂಟು 6 ಅಂದ್ರೆ ಎಷ್ಟು? 150, ರೈಟ್? 150 ಆಯ್ತು. Intelligence Quotient ಅಂದ್ರೆ ಬುದ್ಧಿಶಕ್ತಿ ಸೂಚಕ ಎಷ್ಟಾಯ್ತ್ರಿ? 150 ಆಯ್ತು. ಹಾಗಾದ್ರೆ ಆಪ್ಷನ್ ಅಲ್ಲಿ ಯಾವ್ದಿದೆ ಇಲ್ಲಿ? ಸಾಧಾರಣಕ್ಕಿಂತ ಮೇಲ್ಪಟ್ಟು. ಸಾಧಾರಣಕ್ಕಿಂತ ಮೇಲ್ಪಟ್ಟು ಅಂದ್ರೆ ಎವರೇಜ್ ಅಂದ್ರೆ 110ರಿಂದ 120ರ ಒಳಗಿರೋದು. ಇನ್ನ ಸಾಧಾರಣ ಅಂದ್ರೆ 90ರಿಂದ 109ರ ತನ ಇರೋದು. ಪ್ರತಿಭಾವಂತರ ಅಂದ್ರೆ 140 ಪ್ಲಸ್. ಹಾಗಾದ್ರೆ 150 ಇದೆ. 150 ಅಂದ್ರೆ ಏನಾಯ್ತು ಇಲ್ಲಿ? ಆ ಮಗುವಿನ IQ ಎಷ್ಟಿದೆ ಇಲ್ಲಿ? ಪ್ರತಿಭಾವಂತ ಮಗು ಅದು. ಅಂದ್ರೆ ಎಲ್ಲೋ ಕೋಟಿಯಲ್ಲಿ ಒಂದಿರೋದಂದಂಗೆ. ಸೊ ಪ್ರತಿಭಾವಂತ ಮಗು ಅದು. ಇನ್ನ ದಡ್ಡ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಏನೋ 80ಕ್ಕಿಂತ 80 ಬಿಲೋನೇ ಇರ್ತಾನ ಅವನು, ಅದೇನ್ ನೋಡೋದೇ ಇಲ್ಲ. ಸೊ ಈ ರೀತಿ ಕ್ವಶನ್ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಏನ್ ಗೊತ್ತಿರ್ಬೇಕು? ಆ ಚಾರ್ಟ್ ಗೊತ್ತಿರ್ಬೇಕು ಸ್ನೇಹಿತರೆ. ಈ ಚಾರ್ಟ್ ಅನ್ನ ಏನ್ ಮಾಡಿ ನೀವು ಸ್ಕ್ರೀನ್ ಶಾಟ್ ಮಾಡ್ಕೊಂಡೇ ಬಿಡಿ, ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಇದು. ಓಕೆ, ತುಂಬಾ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಇದು ಒಮ್ಮೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ, ಇದ್ರ ಮೇಲೆ ಕ್ವಶನ್ ನಕ್ಕಿ ಬರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಸಾಗುವ. ನೆಕ್ಸ್ಟ್ ಕ್ವಶನ್ ಏನಿದೆ ನೋಡಿ, ಸಿಂಪಲ್ ಆಗಿದೆ. ಅದು ಕರ್ನಾಟಕ TET 2017ರಲ್ಲಿ ಕೇಳಿದ್ ನೋಡಿ. ಆಶ್ರಿತ ಮಾನಸಿಕ ನ್ಯೂನ್ಯತೆಯುಳ್ಳ ಬುದ್ಧಿಶಕ್ತಿ ಸೂಚ್ಯಾಂಕವು ಎಷ್ಟಿರುತ್ತೆ? ಆಶ್ರಿತ ಮಾನಸಿಕ ನ್ಯೂನ್ಯತೆಯುಳ್ಳ ಮಗು ಏನಿರುತ್ತೆ, ಬುದ್ಧಿಶಕ್ತಿ ಹೊಂದಿರುವ ಮಗು, ಅದರ IQ ಎಷ್ಟಿರುತ್ತೆ ಅಂತ ಕೇಳಿದ್ದಾನೆ. 90ರಿಂದ 109 ಇಲ್ಲ, ಇದು ಸರಾಸರಿ ಆಯ್ತು. ಸರಾಸರಿ ಆದ್ರೆ ಅವನವನು ಎಲ್ಲ ಮಾಡ್ಕೋತಿರ್ತಾನೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. 20ರಿಂದ 25 ಇದೆ ನೋಡಿ ಸ್ಟಾರ್ಟಿಂಗ್. ಇದೇನಿರುತ್ತೆ? ಆಶ್ರಿತ ಮಾನಸಿಕ ನ್ಯೂನ್ಯತೆಯುಳ್ಳ ಬುದ್ಧಿಶಕ್ತಿ ಇರುವ ಮಗು ಇದು. ಇನ್ನು 80ರಿಂದ 85 ಏನು, ಇವರು ಕೂಡ ಸ್ಲೋ ಲರ್ನರ್. ಇವರೇನೋ ಸ್ಲೋ ಲರ್ನರ್ ಆದ್ರು, ಓಕೆ, ನಿಧಾನಗತಿ ಕಲಿಯೋರಾದ್ರು 80ರಿಂದ 85. ಇನ್ನು 30ರಿಂದ 35 ಅಂದ್ರೆ ದಡ್ರು, ಮಂಕ್ರು ಅವರೆಲ್ಲ ಬರ್ತಾರೆ ಇಲ್ಲಿ. ಸೊ ಆಶ್ರಿತ ಮಾನಸಿಕ ನ್ಯೂನ್ಯತೆ ಉಳ್ಳದಂದ್ರೆ ಇದು ಮತ್ತೊಬ್ಬರ ಮೇಲೆ ಆಶ್ರಯನ ಹೊಂದಿರುತ್ತೆ, ತನ್ನ ತಂದೆ ತಾಯಿಗಳ ಮೇಲೆ ಆಶ್ರಯನ ಹೊಂದಿರುತ್ತೆ. ಅದು ಸ್ವಂತವಾಗಿ ಏನೂ ತಿಳಿಯೋದಿಲ್ಲ, ಅದಕ್ಕೆ ಅದು ಏನೂ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಹೇಳಿದ್ರೇನೆ ಮಾಡುತ್ತೆ ಅದು. ಅಂತ ಮಗು ಯಾವುದು? ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳ ಬುದ್ಧಿಶಕ್ತಿ ಮಗು ಅದು. ಅದರ ಬುದ್ಧಿಶಕ್ತಿ ಸೂಚಕ ಎಷ್ಟಿರುತ್ತೆ? 20ರಿಂದ 25 ಇರುತ್ತೆ. ನೆಕ್ಸ್ಟ್ ಕ್ವಶನ್ ಹೋಗೋದಾದ್ರೆ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ ಇದು. ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ ಮತ್ತು ಅಮೂರ್ತ ಬುದ್ಧಿಶಕ್ತಿ ಎಂಬ ಮೂರೂ ವಿಧದ ಬುದ್ಧಿಶಕ್ತಿಗಳಿವೆ ಎಂದವರು ಯಾರು? Option 1 Thorndike, option 2 Thurstone, option 3 Spearman, ನಾಲ್ಕನೇದ್ದು ಟರ್ಮನ್. ಸ್ನೇಹಿತರೆ, ಈ ಮೂರೂ ವಿಧದ ಬುದ್ಧಿಶಕ್ತಿಗಳಿವೆ ಅಂತ ಹೇಳಿದವರು ಥಾರ್ನ್ಡೈಕ್ ಮಹಾಶಯ. ಲಕ್ಷ್ಯರ್ಲಿ, ಥಾರ್ನ್ಡೈಕ್ ಮೂರು ವಿಧದ ಬುದ್ಧಿಶಕ್ತಿಗಳಿವೆ ಅಂತ ಹೇಳ್ತಾನೆ. ಅದರಲ್ಲಿ ಮೊದಲನೇದು ಸಾಮಾಜಿಕ ಬುದ್ಧಿಶಕ್ತಿ, ಎರಡನೇದು ಮೂರ್ತ ಬುದ್ಧಿಶಕ್ತಿ, ಮೂರನೇದು ಅಮೂರ್ತ ಬುದ್ಧಿಶಕ್ತಿ. ಇದು ಸುದಕ್ಕೆ ಕೇಳಬಹುದು. ಥಾರ್ನ್ಡೈಕ್ ಪ್ರಚುತ ಪಡಿಸಿದ ಬುದ್ಧಿಶಕ್ತಿಯ ವಿಧಗಳೆಷ್ಟು ಅಂದ್ರೆ 3 ಅಂತ ಹೇಳಕ್ ಬರ್ಬೇಕು. ಇನ್ನ ಯಾವುವು ಅಂತ ಕೇಳಿದ್ರೆ ಅವು ಕೂಡ ಗೊತ್ತಿರಬೇಕು. ಒಂದು ಸಾಮಾಜಿಕ, ಮತ್ತೊಂದು ಮೂರ್ತ, ಮತ್ತೊಂದು ಅಮೂರ್ತ ಬುದ್ಧಿಶಕ್ತಿ ಅಂತ. ಇದ್ರ ಕೂಡಿಂದ ಕ್ವಶನ್ ಕೇಳಬಹುದು. ಕರ್ನಾಟಕ TET 2019ರಲ್ಲಿ ಕೇಳಿರೋ ಕ್ವಶನ್ ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ. ಒಂದೇ ಕ್ವಶನ್ ಇಂದ ನಾಲ್ಕೈದು ಕ್ವಶನ್ ಅನ್ನ ಹೊರಗೆ ತೆಗಿಬಹುದು ನಾವು. ಇನ್ನ ಕರ್ನಾಟಕ TET 2022ರಲ್ಲಿ ಕೇಳಿರುವಂತಹ ಬುದ್ಧಿಶಕ್ತಿ ಬಹುಕಾರಕ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು? ಬುದ್ಧಿಶಕ್ತಿ ಬಹುಕಾರಕ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಕರ್ನಾಟಕ TET 2022ರಲ್ಲಿ ಕೇಳಿದಾನೆ. ಅದರಲ್ಲಿ ಮೊದಲನೇ ಆಪ್ಷನ್ ಹೋವಾರ್ಡ್ ಗಾರ್ಡ್ನರ್, ಎರಡನೇದ್ದು ಎಡ್ವರ್ಡ್ ಸ್ಪಿಯರ್ಮನ್, ಮೂರನೇದ್ದು ಬೆನಾರ್ಡ್ ಕೆಟಲ್, ನಾಲ್ಕನೇದು LL Thurstone. ಸ್ನೇಹಿತರೆ, ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತ ಇದು ಲಕ್ಷ್ಯ. ಬಹುಕಾರಕ ಸಿದ್ಧಾಂತ ಅಂತ ಕೇಳಿದಾಗ ನೀವೆಲ್ಲಿ ಹೋಗ್ಬೇಕು ಅಂದ್ರೆ ಹೋವರ್ಡ್ ಗಾರ್ಡ್ನರ್ಗೆ ಹೋಗ್ಬೇಕು. Option 1 is right. Option 1 is right. ಬಹುಕಾರಕ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಹೋವರ್ಡ್ ಗಾರ್ಡ್ನರ್. ಇನ್ ಎಡ್ವರ್ಡ್ ಸ್ಪಿಯರ್ಮನ್ ಏನ್ ಮಾಡಿದ್ರು ಇವರು? ದ್ವಿಕಾರಕ, ಇದು ಕೂಡ ಗೊತ್ತಿರ್ಬೇಕು ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್. ದ್ವಿಕಾರಕ ಸಿದ್ಧಾಂತವನ್ನ ಪ್ರತಿಪಾದಿಸಿದರು. ಓಕೆ, ಇನ್ನ ಈ LL Thurstone ಇದಾರಲ್ಲ, ಇವ್ರೇನ್ ಮಾಡಿದ್ರು ಅಂದ್ರೆ ಮುಂದೆ ಬರುತ್ತೆ ಕ್ವಶನ್, ಇದು ಕೂಡ ಒಂದ್ಸಲ TT ಕೇಳಿದಾನೆ. ಬಹು ಅಂಶದ, ಓಕೆ, ಇವ್ರೇನ್ ಮಾಡ್ತಾರೆ, ಇವರು ಕೂಡ ಬಹು ಅಂಶ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು. ಬಹು ಅಂಶ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ರೆ ಥರ್ಸ್ಟನ್ ಅಂತ ಹೇಳ್ಬೇಕು. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. ಆಪ್ಷನ್ 1 ಏನಿರ್ತೀವಿ ಕರೆಕ್ಟ್ ಆಯ್ತು. ನೆಕ್ಸ್ಟ್ ಕ್ವಶನ್, ಬುದ್ಧಿಶಕ್ತಿ ಬಹು ಅಂಶ ಸಿದ್ಧಾಂತವನ್ನ ಮಂಡಿಸಿದವರು. ಕರ್ನಾಟಕ TET 2009ರಲ್ಲಿ ಕೇಳಿದ ನೋಡಿ, ಇವಾಗ ತಾನೇ ಹೇಳಿದ್ದೀನಿ ನಾನು. ಬುದ್ಧಿಶಕ್ತಿಯ ಬಹು ಅಂಶ ಸಿದ್ಧಾಂತ ಯಾರು ಅಂತ ಕೇಳಿದ್ರೆ ನಿಮ್ಮಲ್ಲೇ ಯಾವ ಆನ್ಸರ್ ಬರ್ಬೇಕು? ಥರ್ಸ್ಟನ್ ಅಂತ ಆನ್ಸರ್, ಥರ್ಸ್ಟನ್ ಅಂತ ಆನ್ಸರ್ ಬರಬೇಕು. ಓಕೆ, ಬಹು ಅಂಶ ಸಿದ್ಧಾಂತ ಥರ್ಸ್ಟನ್, ಬಹುಕಾರಕ ಸಿದ್ಧಾಂತ ಯಾರು? ಗಾರ್ಡ್ನರ್. ಓಕೆ, ಈ ರೀತಿ ಗೊತ್ತಾಗಬೇಕು. ನೆಕ್ಸ್ಟ್ ಕ್ವಶನ್, ಅನುವಂಶವು ನಿರ್ಧರಿಸುವ ಮಾನವ ಗುಣ. ಕರ್ನಾಟಕ TET 2022ರಲ್ಲಿ ಕೇಳಿದ್ದು. ಅನುವಂಶ ಅಂದ್ರೇನು? ನಮ್ಮ ತಂದೆ ತಾಯಿಯಿಂದ ಬಂದಿರುವ ಒಂದು ಏನೋ ಅಂಶ ಇದೆಯಲ್ಲ, ಇದು ಮಾನವನ ಯಾವ ಗುಣವನ್ನ ನಿರ್ಧರಿಸುತ್ತೆ ಅಂತ ಕೇಳಿದಾನೆ. ಒಂದನೇದ್ದು ಅಂತಃಪ್ರಜ್ಞೆ, ಎರಡನೇದ್ದು ಬುದ್ಧಿಶಕ್ತಿ, ಮೂರನೇದ್ದು ಒಳನೋಟ, ನಾಲ್ಕನೇದ್ದು ಅಂತಃಪ್ರೇರಣೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅನುವಂಶ ಹಾಗೆ ಡಾಟಾ ನಮ್ಗೆ ಗೊತ್ತು ಏನು, ಬುದ್ಧಿಶಕ್ತಿಯ ಎರಡು ನಿರ್ಧರಿಸುವ ಎರಡು ಕಾರಕಗಳು ಯಾವ್ಯಾವು? ಒಂದು ಅನುವಂಶ ಆದ್ರೆ ಇನ್ನೊಂದು ಪರಿಸರ. ನಾವು ಆಟೋಮೆಟಿಕ್ ಆಗಿ ಬುದ್ಧಿಶಕ್ತಿಗೆ ಹೋಗ್ಬೋದು, ಇದೇ ಕರೆಕ್ಟ್ ಆನ್ಸರ್. ಆದ್ರೆ ಯಾಕೆ ಉಳಿದಿದ್ದೆಲ್ಲ ಆಗಲ್ಲ ಅಂದ್ರೆ ನೋಡೋಣ. ಅಂತಃಪ್ರಜ್ಞೆ, ಅಂತಃಪ್ರಜ್ಞೆ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ? ಅಂತಃಪ್ರಜ್ಞೆ ಡಿಪೆಂಡ್ ಆಗೋದು ಯಾವ್ದ್ರ ಮೇಲೆ? ನಮ್ಮ ಆ ವ್ಯಕ್ತಿಯ, ಯಾವ ವ್ಯಕ್ತಿಯ ಅಂತರ್ಪ್ರಜ್ಞೆ ಯಾವ್ದ್ರ ಮೇಲೆ ಹೋಗುತ್ತೆ? ಆ ವ್ಯಕ್ತಿಯ ಪ್ರಬುದ್ಧತೆಯ ಮೇಲೆ ಸಂಬಂಧಿಸಿರುತ್ತೆ. ಅಂತಃಪ್ರಜ್ಞೆಯನ್ನು ವ್ಯಕ್ತಿಯ ಪ್ರಬುದ್ಧತೆ ನಿರ್ಧರಿಸುತ್ತೆ ಸ್ನೇಹಿತರೆ. ಹಾಗೆ ಒಳನೋಟ ಅಂದ್ರೆ ಏನು? ಒಳನೋಟ ಯಾವಾಗ ಬರುತ್ತೆ? ಒಳನೋಟ ಯಾವಾಗ ಬರುತ್ತಂದ್ರೆ ಯಾವುದೇ ಒಂದು ಸನ್ನಿವೇಶ ಇರ್ಲಕ್ಕ ಆ ಸನ್ನಿವೇಶವನ್ನು ನಾವು ಸಮಗ್ರವಾಗಿ ಏನು ಗ್ರಹಿಸ್ತೀವಲ್ಲ, ಅದಕ್ಕೇನಂತೀವಿ ನಾವು? ಒಳನೋಟ ಅಂತೀವಿ. ಅರ್ಥ ಆಗುತ್ತಾ? ಸೊ ಇದು ಕೂಡ ಅನುವಂಶ ನಿರ್ಧಾರ ಮಾಡೋದಿಲ್ಲ, ಅಂತಃಪ್ರಜ್ಞೆ ಕೂಡ ಅನುವಂಶ ನಿರ್ಧಾರ ಮಾಡೋದಿಲ್ಲ. ಸೊ ಇನ್ನೊಂದು ಯಾವ್ದು ಬಂತು? ಅಂತಃಪ್ರೇರಣೆ. ಅಂತಃಪ್ರೇರಣೆ ಕೂಡ ಯಾವುದೇ ಒಂದು ಸನ್ನಿವೇಶದಲ್ಲಿ ನಮ್ಮ ಪ್ರಬುದ್ಧತೆ ಅಂದ್ರೆ ಆ ವ್ಯಕ್ತಿಯ ಪ್ರಬುದ್ಧತೆ ಮೇಲೆ ಈ ಅಂತಃಪ್ರೇರಣೆ ಕೂಡ ಸಂಬಂಧಿಸಿರುತ್ತೆ. ಹಾಗೆ ಇದು ಕೂಡ ಏನೋ ಆಗೋದಿಲ್ಲ. ಹಾಗಾದ್ರೆ ಇಲ್ಲಿ ರೈಟ್ ಆನ್ಸರ್ ಯಾವುದು ಸ್ನೇಹಿತರೆ? ಬುದ್ಧಿಶಕ್ತಿ. ಅನುವಂಶವು ನಿರ್ಧರಿಸುವ ಮಾನವ ಗುಣ ಯಾವುದು ಅಂದ್ರೆ ಬುದ್ಧಿಶಕ್ತಿ. ಬುದ್ಧಿಶಕ್ತಿ is a right option. So ಇವತ್ತಿನ ಈ ಕ್ಲಾಸ್ ಅಲ್ಲಿ ಬುದ್ಧಿಶಕ್ತಿಯ ಎಲ್ಲ ಕ್ವಶನ್ ಕೂಡ ನಾವು ನೋಡಿದೀವಿ, ಹಾಗೆ ಅದರ ಬೇಸಿಕ್ ಕಾನ್ಸೆಪ್ಟ್ ಕೂಡ ತಿಳ್ಕೊಂಡಿದೀವಿ. ಸೊ ಮತ್ತೆ ನೆಕ್ಸ್ಟ್ ಸೆಷನ್ ಅಲ್ಲಿ ಮತ್ತೆ ಭೇಟಿಯಾಗುವ. Thank you.